ಅವರು ಡಿ ಎಸ್ ಎಸ್ ಮಹಿಳಾ ತಾಲೂಕ್ ಸಂಚಾಲಕರು. ಆ, ಶ್ರೀಧರ್ ಡಾಕ್ಟ್ರ್ ಬಗ್ಗೆ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಅನಾಥ ಮಕ್ಳುಗಳಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಬಾಣಂತಿ ಆಗಿರ್ಬೋದು, ಗರ್ಭಿಣಿ ಆಗಿರ್ಬೋದು, ಅವರು ತುಂಬ ಫ್ರೀ ಟ್ರೀಟ್ಮೆಂಟು ಸಹಿತ ಕೊಟ್ಟಿದ್ದಾರೆ. ಆಮೇಲೆ ಆಮೇಲೆ ಚಿಕ್ಕ ಮಕ್ಕಳಿಗೆ ಆಗಲಿ, ಬೇರೆಯವ್ರಿಗೆ ಆಗಲಿ ತುಂಬ ಅನುಕೂಲ ಆಗಿದೆ, ಎಲ್ಲರಿಗೂ ಅನುಕೂಲ ಆಗಿದೆ. ಎಲ್ಲ ಸಮುದಾಯದವ್ರಿಗೂ ತುಂಬ ಎಲ್ಲ ರೀತಿ ಒಂದೇ ಥರ ನೋಡ್ತಾರೆ.
ಎಲ್ಲ ಸಮ್
ಯ- ಎಲ್ಲೇ ಆಗಲಿ, ಯಾವ ಡಾಕ್ಟ್ರೇ ಆಗಲಿ, ಯಾವ ಹಾಸ್ಪಿಟ್ಲ್ಗಳೇ ಆಗಲಿ, ಜಾಸ್ತಿ ಕುಮಾರ್ ಡಾಕ್ಟರ್ ಹಾಸ್ಪಿಟ್ಲಿಗೆ ಜಾಸ್ತಿ ಜನ ಹೋಗೋದು. ಅವರು ತುಂಬ ಜನಕ್ಕೆ ತುಂಬ ಬೆಂಬಲ ಐತೆ, ತುಂಬ ಗೌರವಸ್ಥರು ಡಾಕ್ಟ್ರ್ ಅವರು. ತುಂಬ ಮಾನವೀಯತೆಯಿಂದ ನಡ್ಕೊಂತಾರೆ ಎಲ್ಲರ ಹತ್ರನೂ. ಎಲ್ಲರಿಗೂ ತುಂಬ ಒಳ್ಳೇದು ಮಾಡ್ತಾ ಇದ್ದಾರೆ ಆದಷ್ಟು ಎಲ್ಲ.
ದಿನ ಶ್ರೀಧರ ಡಾಕ್ಟರ್ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೊತಾ ಇದ್ದೀನಿ. ಸೋಷಿಯಲ್ ಸರ್ವಿಸ್ ಇರ್ಬೋದು, ಮತ್ತು ಆಸ್ಪತ್ರೆ ವಿಭಾಗದಲ್ಲಿರ್ಬೋದು, ಮತ್ತು ಅನ್ನ ದಾಸೋಹದಲ್ಲಿರ್ಬೋದು. ಇಂದು ಯಾರಾದರೂ ತಿಪಟೂರಿಗೆ ಬಂದರೆ ಉಚಿತವಾಗಿ ಆ, ಬಡ ರೋಗಿಗಳಿಗಿರ್ಬೋದು, ಬಡ ಮಕ್ಳುಗಳಿರ್ಬೋದು, ಗರ್ಭಿಣಿಯವ್ರಿಗಿರ್ಬೋದು, ಎಲ್ಲರಿಗೂ ಸಹ ಉಚಿತವಾಗಿ ಫಸ್ಟು ಟ್ರೀಟ್ಮೆಂಟ್ನ ಕೊಡೋ ಯಾವ್ದಾರು ಆಸ್ಪತ್ರೆ ಇದ್ದರೆ ಈ ಭಾಗದಲ್ಲಿ ಪ್ರೈವೇಟ್ ಆಗಿರಲಿ, ಮತ್ತೊಂದು ಗೌರ್ಮೆಂಟ್ ಆಗಿರಲಿ, ಅವ್ರಿಗೆಲ್ಲ ಸೇರ್ತಾ ಉಚಿತವಾಗಿ ಯಾವುದಾದ್ರೂ ಸಿಗುತ್ತೆ ಅನ್ನೋದಾದರೆ ಜನಗಳಿಗೆ ಅದು ಶ್ರೀಧರ ಡಾಕ್ಟರ್ ಆಸ್ಪತ್ರೆ, ಕುಮಾರ್ ಡಾಕ್ಟರ್ ಆಸ್ಪತ್ರೆ. ಅವ್ರಿಗಾಗಲಿ ಅನ್ನ ದಾಸೋಹವನ್ನು ಈ ತಿಪಟೂರು ಭಾಗದಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಆಪೋಸಿಟು ಪ್ರತಿ ಎಲ್ಲರಿಗೂ, ಆ, ವೃದ್ಧ ವರ್ಗದವ್ರಿಗೆ, ಮಕ್ಕಳಿಗೆ ಮತ್ತು ಈ ಜನಗಳ ಪರವಾಗಿ ಎಲ್ಲರಿಗೂ ಸಹ ಮಧ್ಯಾಹ್ನದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲರೂ ಸಹ ಊಟವನ್ನು ಮಾಡ್ತಾರೆ. ಇನ್ನೂ ಹೇಳಕ್ಕೆ ಸಾಲದಷ್ಟು ತಿಪಟೂರಿಗೆ ಆ, ಉಪಕಾರವನ್ನು ಮಾಡಿದ್ದಾರೆ. ಅವ್ರನ್ನ ತಿಪಟೂರಿನ ಕರ್ಣ ಅಂದೇನೆ ಹೆಸರುವಾಸಿಯಾಗಿದೆ. ಇಷ್ಟು ಹೇಳಕ್ಕೆ ಅವ್ರ ಬಗ್ಗೆ ಇಷ್ಟಪಡ್ತೀನಿ.
ಸರ್ ಸರ್, ತಮ್ಮ ಹೆಸರು?
ಕೀರ್ತಿ ಹತ್ಯಾಳ್, ಡಿ ಎಸ್ ಎಸ್ ತಾಲೂಕು ಸಂಘಟನಾ ಸಂಚಾಲಕರು, ಆಂತರಿಕ ಶಕ್ತಿ ಸಂಘ.
Okay sir, thank you.